ಇನ್ನು ಸಿಎಂ ಸಿದ್ದರಾಮಯ್ಯನವರ ಪತ್ನಿಯವರ ಆರೋಗ್ಯದಲ್ಲಿ ಕೊಂಚ ಏರುಪೇರಾಗಿದೆ ಅನ್ನುವಂಥದ್ದು ಗೊತ್ತಾಗ್ತಾ ಇದೆ. ಅಂದ್ರೆ Parvathi ಯವರ ಆರೋಗ್ಯದಲ್ಲಿ ಸದ್ಯ Bengaluru ಇನ ಅಪೋಲೋ ಆಸ್ಪತ್ರೆಗೆ Parvathi ಯವರನ್ನ ದಾಖಲು ಮಾಡಲಾಗಿದೆ. ಸಮಸ್ಯೆ ಏನು ಸಮಸ್ಯೆ ಏನು ಅಂತಂದ್ರೆ ಶ್ವಾಸಕೋಶದ ಸಮಸ್ಯೆ ಅವರ ಆಸ್ಪತ್ರೆಗೆ ದಾಖಲಾಗುವ ಹಾಗಾಗಿದೆ ಅನ್ನುವಂಥದ್ದು ತಿಳಿದು ಬರ್ತಾ ಇದೆ. ಬಟ್ ಬಹಳ ಮೇಜರ್ ಆಗಿದೆಯಾ ಅಥವಾ ಅವರನ್ನ ಈ ತತ್ಕ್ಷಣಕ್ಕೆ ಹಾಸ್ಪಿಟಲೈಸ್ ಮಾಡಿ ಆನಂತರಲ್ಲಿ ಚಿಕಿತ್ಸೆ ಕೊಡಿಸ್ಬೇಕು ಅನ್ನುವಂಥ ನಿಟ್ಟಿನಲ್ಲಿ ವೈದ್ಯರು ಕೊಟ್ಟಂತ ಸಲಹೆ ಮೇರೆಗೆ ಅವ್ರನ್ನೇನಾದರೂ ಅಡ್ಮಿಟ್ ಮಾಡಲಾಗಿದೆಯಾ, ಇದನ್ನಷ್ಟೇ ಗೊತ್ತಾಗಬೇಕಾಗಿದೆ. ಇದು ನಿಮಗೆ ಮುಖ್ಯಮಂತ್ರಿಗಳ ಪತ್ನಿ Parvathi ಯವರು ಕಾಣಸಿಗೋದು ಬಹಳ ಕಷ್ಟ ಅಥವಾ ಬಹಳ ಕಮ್ಮಿ. ಅವರು ಚಾಮುಂಡೇಶ್ವರಿ ದೇಗುಲಕ್ಕೆ ಆಗಾಗ ಬಂದರೂ ಕೂಡ ಜನರ ಜೊತೆಗೇನೆ ಸಹಜವಾಗಿ ಅವರು ಸಾಮಾನ್ಯ ಭಕ್ತರ ರೀತಿಯಾಗಿ ಬಹಳಷ್ಟು ಸಂದರ್ಭದಲ್ಲಿ ಹೋಗಿರೋದನ್ನು ನಾವು ಕಂಡಿದ್ದೀವಿ. ಇದು ನಾವು ನೋಡ್ತಾ ಇದೀವಲ್ಲ ರೀಸೆಂಟಾಗಿ ಅಂತಂದ್ರೆ ಮೊನ್ನೆ ಹಾಸನಾಂಬೆ ದೇಗುಲಕ್ಕೆ ಅವರು ತೆರಳಿದಂಥ ಸಂದರ್ಭದಲ್ಲಿ ಕೊನೆ ಬಾರಿ ಅವರು ಬಹುಶಃ ಮಾಧ್ಯಮದ ಕಣ್ಣಿಗೆ ಕಂಡಂಥದ್ದು. ಈಗ ಶ್ವಾಸಕೋಶದಲ್ಲಿ ಸ್ವಲ್ಪ ಸಮಸ್ಯೆ ಉಂಟಾದ ಕಾರಣಕ್ಕಾಗಿ ಅಪೋಲೋ ಆಸ್ಪತ್ರೆಗೆ ದಾಖಲು ಮಾಡಲಿದೆ ಅನ್ನೋದು ದಾಖಲು ಮಾಡಲಾಗಿದೆ ಅನ್ನೋದು ಗೊತ್ತಾಗ್ತಾ ಇದೆ.